ಪಿಎಸ್‌ಐ ಗಂಗಾ ಬಿರಾದಾರ್ ಅವರ ಸಾಮಾಜಿಕ ಕಳಕಳಿಗೆ ಮೆಚ್ಚುಗೆ. ಸಾಮಾಜಿಕ ಜಾಲತಾಣಗಳಿಂದ ಮಕ್ಕಳು ದೂರವಿರುವಂತೆ ಸಲಹೆ. ವಿದ್ಯಾರ್ಥಿಗಳು ಸಾಮಾಜಿಕ ಜಾಲತಾಣಗಳನ್ನು ಬಳಕೆ ಮಾಡದೆ ತಮ್ಮ ಉಜ್ವಲ ಭವಿಷ್ಯದ ಸಲುವಾಗಿ ವಿದ್ಯಾಭ್ಯಾಸದ ಕಡೆಗೆ ಹೆಚ್ಚು ಗಮನ ಹರಿಸಬೇಕೆಂದು ಕಾಗವಾಡ ಪಿಎಸ್‌ಐ ಗಂಗಾ ಬಿರಾದಾರ್ ಮಕ್ಕಳಲ್ಲಿ ಜಾಗೃತಿ ಮೂಡಿಸಿದ್ದು, ಅವರ ಈ ಸಾಮಾಜಿಕ ಕಳಕಳಿ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ. ಅವರು ಶುಕ್ರವಾರ ದಿನಾಂಕ ಇಪ್ಪತ್ತೆರಡರಂದು ತಾಲೂಕಿನ ಮಂಗಸೂಳಿ ಗ್ರಾಮದ ಸರ್ಕಾರಿ ಮರಾಠಿ ಪ್ರೌಢಶಾಲೆಯಲ್ಲಿ ಎಸ್ಎಸ್ಎಲ್ಸಿ ಮಕ್ಕಳಿಗೆ ಸಾಮಾಜಿಕ ಜಾಲತಾಣಗಳಿಂದ ಆಗುತ್ತಿರುವ ಹಾನಿಯ ಬಗ್ಗೆ ಜಾಗೃತಿ ಮೂಡಿಸುತ್ತಾ ಮಾತನಾಡುತ್ತಿದ್ದರು. ಇಂದಿನ ಆಧುನಿಕ ಯುಗದಲ್ಲಿ ಮಕ್ಕಳು ಮೊಬೈಲ್ಗಳ ಬಳಕೆಯಿಂದ ಅನೇಕ ರೀತಿಯ ತೊಂದರೆ ಅನುಭವಿಸುತ್ತಿದ್ದು, ಪಾಲಕರು ಇದರ ಬಗ್ಗೆ ಕಾಳಜಿ ವಹಿಸಬೇಕು. ಮಕ್ಕಳ ಚಲನವಲನಗಳ ಮೇಲೆ ನಿಗಾ ಇಡಬೇಕು ಮತ್ತು ಮಕ್ಕಳು ಅಗತ್ಯ ಇದ್ದಾಗ ಮಾತ್ರ ಮೊಬೈಲ್ ಬಳಕೆ ಮಾಡಬೇಕು. ಬಳಕೆಯ ಸಮಯದಲ್ಲಿ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಂನಂತಹ ಸಾಮಾಜಿಕ ಜಾಲತಾಣಗಳಿಂದ ದೂರವಿರಬೇಕು. ನಿಮಗೆ ಶಾಲಾ ಸಮಯದಲ್ಲಿ ಅಥವಾ ಹೊರಗಡೆ ಸಮಯದಲ್ಲಿ ಯಾರಾದರೂ ತೊಂದರೆ ಕೊಡುತ್ತಿದ್ದರೆ ಕೂಡಲೇ ಪೊಲೀಸ್ ಸಹಾಯವಾಣಿ ಒಂದು ಎರಡು ಎರಡುಗೆ ಕರೆ ಮಾಡಬೇಕು ಎಂದು ಅಥವಾ ಮಕ್ಕಳ ಸಹಾಯವಾಣಿಗೆ ಕರೆ ಮಾಡಿ ನಿಮ್ಮ ಸಮಸ್ಯೆ ಪರಿಹರಿಸಿಕೊಳ್ಳಬೇಕೆಂದು ಮಾಹಿತಿ ನೀಡಿದರು.
है, अ, मेरा फोटो सब लोग देखे, सब लाइक करे, तो तब आ- हमको थोड़ा अच्छा लगता है, खुशी मिलती है। लेकिन वो सब अच्छा नहीं है, हाँ? वो सब नहीं करना चाहिए। कभी भी तुम लोगों का फोटो अपलोड मत करो। फेसबुक यूज करने की जरूरत ही नहीं है। तुम अभी तुम्हारी जो उम्र है अभी तक ही, ठीक है। व्हाट्सअप लोग यूज कर सकते हैं तुम लोग, किसके लिए? मतलब तुम्हारे टीचर्स लोग जो रहते हैं ना, ये लोग अ, थोड़ा नोट्स वगैरह डालते रहते हैं, ठीक है? खाली उसी के लिए यूज करो। बाकी तो कोई लड़का, मतलब तुम्हारी कोई फ्रेंड, कोई लड़, मतलब अ, लड़का को तो वो तुम्हारा फोटो भेजने की जरूरत नहीं है, ठीक है। अननेसेसरी यूज मत करो। हाँ, अननेसेसरी यूज करने से क्या होता है, तुम्हारा स्पाइल लाइफ स्पॉइल हो जाता है, सेटल नहीं होता लाइफ। पता नहीं कौन कौन, कितने लोग उसको पॉजिटिव लेते हैं, कितने कितने लोग उसको नेगेटिव लेते हैं, ठीक है, हो सकता है।
ಈ ವೇಳೆ ಶಿಕ್ಷಕರು ಹಾಗೂ ಪೊಲೀಸ್ ಸಿಬ್ಬಂದಿಗಳು ಮತ್ತು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಮಂಗಸೂಳಿಯಿಂದ ಬಸವರಾಜ್ ತಾರ್ದಾಳೆ.